ನಮಸ್ಕಾರ ಪ್ರಿಯೇಶ್ಕರೇ, Trishakti Channelಗೆ ಸ್ವಾಗತ. ಮತ್ತೊಂದು ವಿಧದಲ್ಲಿ ನಿಮಗೆ ಒಂದು ಮೋಹನ ಮಂತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಮೋಹನ, ಸರ್ವ ಜನಗಳನ್ನು ಸಮ್ಮೋಹನ ಮಾಡಿಕೊಳ್ಳುವಂಥ ಒಂದು ಮಂತ್ರ ನಿಮಗೆ ಹೇಳ್ತಾ ಇದ್ದೀನಿ. ಸಮ್ಮೋಹನ ಇದ್ರೇ ನೀವು ಜನಗಳ ಜೊತೆಯಲ್ಲಿ ಬಾಳೋಕ್ಕಾಗೋದು. ಸಂಮೋಹನ ಶಕ್ತಿ ಇಲ್ಲ ಅಂದರೆ ನೀವೇನೇ ಮಾಡಿದ್ರೂ ಕೂಡ ಅದು ಬದುಕೋಕ್ಕಾಗೋದಿಲ್ಲ ಪ್ರಿಯ ವೀಕ್ಷಕರೇ. ನಮಗೆ ಯಾವ್ಯಾವ ಜಾಗದಲ್ಲಿ ಏನೇನು ನಾವು ಕಲಿಬೇಕೋ ಅದನ್ನಲ್ಲಿ ನಮ್ಮ ಎಲ್ಲ ಎಲ್ಲ ಆಯುಧಗಳು ನಮ್ಮಲ್ಲಿ ಇಟ್ಟಿದ್ದರೆ ನಾವು ಏನು ಎಲ್ಲೇ ಹೋದರೂ ಯಾವ ಕಡೆ ಹೋದ್ರೂ ಜಯಿಸ್ಕೊಂಡು ಬರ್ತೀವಿ. ನಮಗೆ ಏನೂ ಇಲ್ಲ ಸಂಪಾದ ಏನೂ ಅಂದರೆ ಆಸ್ತಿ ಪಾಸ್ತಿ ಸಂಪಾದಿಸ್ಲಿ ಇಲ್ಲ ಅಂದ್ರೂ ಈ ಶಕ್ತಿಗಳನ್ನ ನಾವು ಸಂಪಾದನೆ ಮಾಡಿಟ್ಕೊಂಡಿರಬೇಕು. ನಮ್ಮ ದೇಹ ರಕ್ಷಣೆ ಮಾಡಿಟ್ಕೊಂಡಿರಬೇಕು. ನಮ್ಮ ಜೀವನ ನಾವು ರಕ್ಷ ರಕ್ಷಣೆ ಮಾಡ್ಕೋಬೇಕು ಅಂದರೆ ಹೆಂಗೆ ಅಂದರೆ ತಂತ್ರ ಮಂತ್ರ ಯಂತ್ರಗಳಿಂದ ರಕ್ಷಣೆ ಆಗಿರಬೇಕು. ಅದರಿಂದ ನಾವು ಯಾವ ರೀತಿ ರಕ್ಷಣೆ ಅಂದರೆ ಒಂದೊಂದಕ್ಕೆ ಒಂದೊಂದು ವಿಧಾನಗಳು ವಿಧಾನಗಳಿದ್ದಾವೆ. ಇದು ಸಂಮೋಹನ ಅಂದರೆ ನಿಮ್ಮನ್ನು ನೋಡ್ದಿದ್ರೆ ಎಲ್ಲರೂ ಸಂಮೋಹನವಾಗಬೇಕು. ನೀವು ಎಲ್ಲಿ ಹೋದ್ರೂ ನಿಮ್ಮನ್ನು ಗೌರವ ಕೊಡಬೇಕು, ಗೌರವದಿಂದ ಮಾತಾಡಿಸ್ಬೇಕು. ಯಾರೇ ನಿಮ್ಗೆ ಕೆಲಸ ಕೊಡಲ್ಲ ಅಂದರೆ ಕೆಲಸ ಕೊಡಬೇಕು. ಯಾರು ನಿಮಗೆ ಮದುವೆ ಮಾಡೋದಕ್ಕೆ ಹೆಣ್ಣು ಕೊಡಲ್ವೋ ಅವರು ಹೆಣ್ಣು ಕೊಡಬೇಕು. ಯಾರು ನಿಮಗೆ ಅಂದರೆ ಒಳ್ಳೆ ಕೆಲಸದಲ್ಲಿ ಹೋಗಿ, ಮೋಸ ಮಾಡೋಕ್ಕಂತೂ ಹೋಗೋಕ್ಕೆ ಹೋದರೆ ನಿಮಗೆ ಕೆಲಸ ಆಗೋದಿಲ್ಲ. ಒಳ್ಳೆ ರೀತಿಯಲ್ಲಿ ನಿಮಗೆ ಕೆಲಸ ಆಗಲ್ವಾ, ಕೆಲಸಕ್ಕೆ ಹೋಗಿ ಇಂಟರ್ವ್ಯೂನಲ್ಲಿ ಕೆಲಸ ಆಗುತ್ತೆ. ನಿಮಗೆ ಮಕ ಹೆಣ್ಣು ಮ ಮದುವೆ ಆಗ್ತಾ ಇಲ್ವಾ, ಮದುವೆ ಗಂಡ ಆಗಲಿ ಹೆಣ್ಣೆ ಆಗಲಿ ಮದುವೆ ಆಗ್ತಿಲ್ವಾ, ಅವ್ರಿಗೆ ಸಂಮೋಹನ ಒಂದು ಶಕ್ತಿ ಬರುತ್ತೆ. ಅವ್ರು ನೋಡ್ತಿದ್ದಂಗೆ ಅವರು ಅವ್ರ ಕಣ್ಣಿಗೆ ಭಾಳ ಸೌಂದರ್ಯ ಕಾಣ್ತಾರೆ, ಸಂಮೋಹಿತರಾಗ್ತಾರೆ. ಮತ್ತು ಇನ್ನೂ ವ್ಯಾಪಾರ ಮಾಡ್ತೀರಾ, ವ್ಯಾಪಾರದಲ್ಲಿ ನಿಮ್ಮ ಧ್ವನಿ ಕೇಳ್ತಿದ್ದಂಗೆ ಇಲ್ಲೇ ಹೋಗ್ಬೇಕು ವ್ಯಾಪಾರ ಮಾಡಬೇಕು ಅನ್ನೋ ಒಂದು ಶಕ್ತಿ ಬ ಸಂಮೋಹನ ಆಗ್ತೈತೆ. ಇನ್ನೂ ನಾನಾ ವಿಧದಲ್ಲಿ ಒಂದೇ ಅಲ್ಲ ಎರಡೇ ಅಲ್ಲ, ನಾವು ಆಫೀಸಲ್ಲಿ ಕೆಲಸ ಮಾಡ್ತೀವಿ, ಅಲ್ಲಿ ನಮ್ಮ ಕಿರಿಕಿರಿ ಅಂಥ ಜಾಗಗಳೆಲ್ಲ ನಮಗೆ ಅವರು ಸಂಮೋಹನ ಶಕ್ತಿಯನ್ನು ಹೊಂದಿದ್ರೆ ನಮ್ಮನ್ನು ಯಾರೂ ಕಷ್ಟ ಕೊಡೋರೇ ಇರೋದಿಲ್ಲ, ಯಾರು ನಮಗೆ ತೊಂದರೆ ಕೊಡೋರೇ ಇರಲ್ಲ, ಎಲ್ಲರೂ ನಮಗೆ ಒಳ್ಳೆಯ ರೀತಿಯಲ್ಲಿ ಸಂಮೋಹಿತರಾಗಿರ್ತಾರಲ್ಲ. ಅದರಿಂದ ನಾವು ಈ ಶಕ್ತಿನ ಪಡಿಬೇಕು. ಪ್ರಿಯ ವೀಕ್ಷಕರೇ, ನೀವು ಎಲ್ಲರನ್ನೂ ಸಂಮೋಹನ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ. ನಿಮ್ಮ ನಿಮ್ಮ ಜೀವನಕ್ಕೆ ನೀವು ಸುರಕ್ಷತೆ ಹೊಂದಿ, ನೀವು ನಿಮ್ಮ ಜೀವನಕ್ಕೆ ಸುರಕ್ಷತೆ ಹೊಂದಿ. ಗಂಡನ ನೋಡಿದ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ನೋಡಿದ್ರೆ ಗಂಡನಿಗಾಗಲ್ಲ. ಈ ರೀತಿಯಾಗಿ ಜೀವನಗಳು ತುಂಬ ನಡೀತಾ ಇದ್ದಾವೆ. ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ. ಅತ್ತೆ ಮಾವ ಸೊಸೆ ನೋಡಿದ್ರೆ ಆಗಲ್ಲ, ಸೊಸೆಗೆ ಅತ್ತೆ ಮಾವ ನೋಡಿದ್ರೆ ಆಗಲ್ಲ, ಅಣ್ಣ ತಂಗಿದಿರ್ಗ ಆಗಲ್ಲ, ಅಣ್ಣ ತಮ್ಮಂದಿರ್ಗ ಆಗೋದಿಲ್ಲ. ಹಿಂಗೆಲ್ಲ ಇವರೆಲ್ಲ ಇದೆಲ್ಲ ನಾವು ಬೇರೆ ಜನಗಳು ಮಾಡ್ಕೋಬೇಕು ಅನ್ನೋದಿಲ್ಲ. ಇದೆಲ್ಲ ನಮಗೆ ಹಿಂಗೆಲ್ಲ ಇರ್ತಾರಲ್ಲ ಅಂಥದನ್ನು ನಾವು ಸರಿ ಮಾಡ್ಕೊಂಡು ಹೋಗೋಗಿದ್ರೆ ನಮಗೆ ಎಲ್ಲರೂ ಕೂಡ ನಮಗೆ ಸಮ್ಮೋಹಿತರಾಗಿ ಒಳ್ಳೆ ಭಾವನೆಯಲ್ಲಿ ನಮ್ಮಲ್ಲಿ ನಮಗೆ ಎಲ್ಲ ರೀತಿಯಲ್ಲಿ ಚೆನ್ನಾಗಿ ನಡೀತೈತೆ. ನಮ್ಮನ್ನು ಎಲ್ಲರೂ ಪ್ರೀತಿಯಿಂದ ನೋಡ್ತಾರೆ.
ಈ ಕೆಲಸ, ಈ ಮಂತ್ರನ ನೀವು ಯಾವಾಗ ಸಿದ್ಧಿ ಮಾಡ್ಕೋಬೇಕು ಅನ್ನೋದು ನಾನು ಹೇಳ್ತೀನಿ ಇವಾಗ. ಈ ಮಂತ್ರನ ಸೂರ್ಯಗ್ರಹಣ ಚಂದ್ರಗ್ರಹಣ ಸಮಯದಲ್ಲಿ ಇದು ನೀರಿನಲ್ಲಿ ನೀವು ನಿಂತ್ಕೊಂಡು ಸೊಂಟದವರೆಗೂ, ಸೊಂಟದ ಮರದ ಮ ಸೊಂಟದವರೆಗೂ ಬರೋ ನೀರಿನಲ್ಲಿ ನಿಂತ್ಕೊಂಡು ಈ ಮಂತ್ರನ ನೀವು ಏಳು ಬಾರಿ ಮಂತ್ರನ ಪಠಿಸಬೇಕು. ಏಳು ಬಾರಿ ಮಂತ್ರನ ಸೊಂಟದ ಎದೆವರೆಗೂ ಬಂದಿರೋ ನೀರಿನಲ್ಲಿ ನಿಂತ್ಕೊಂಡು ಏಳು ಬಾರಿ ಈ ಮಂತ್ರನ ಪಠಿಸಬೇಕು. ಒಂದು ಮನ್ ಮಂತ್ರ ಪಠಿಸಾದ ನಂತರ ಇದನ್ನು ಏನು ಮಾಡಬೇಕು, ಮಂತ್ರ ಎಲ್ಲ ಆದ ನಂತರ ಒಂದು ಒಂದು ಅಡಿಕೆ ತಗೋಬೇಕು. ಹಂಗೆ ಅಡಿಕೆನ ಇದನ್ನು ಹೆಂಗೆ, ಅಡಿಕೆ ಅಂದರೆ ಉಂಡುಂಡೆ ಆಗಿರುತ್ತಲ್ಲ, ಹಂಗೆ ಗುಂಡೆ ಇನ್ನೂ ಓಪನ್ ಅರ್ಧ ಕಟ್ ಮಾಡಿರೋದಿಲ್ಲ, ಹಂಗೆ ಉಂಡುಂಡೆ ಆಗಿರುತ್ತಲ್ಲ, ಒಂದು ಅಡಿಕೆನ ತಗೋಬೇಕು. ಆ ಅಡಿಕೆನ ತಗೊಂಡು ನೀರಿನಲ್ಲೇ ನಿಂತ್ಕೊಂಡು ಈ ಅಡಿಕೆನ ಮಂತ್ರ ನೀರನ್ನ ಮಂತ್ರನ ಪಠಿಸ್ಬೇಕು. ಅಡಿಕೆನ ಇಟ್ಕೊಂಡು ಅಡಿಕೆ ನಾವು ಇಟ್ಕೊಂಡು ಏಳು ಸರಿ ಈ ಮಂತ್ರನ ಹೇಳಿ ಅದನ್ನು ಪಠಿಸ್ಬೇಕು. ಅದನ್ನು ಪಠಿಸಾದ ನಂತರ ನೀವು ಏಳು ಬಾರಿ ಪಠಿಸಿದ ಆದ ನಂತರ ಆ ಅಡಿಕೆನ ನೀವು ಅದನ್ನು ನುಂಗ್ಬಿಡಬೇಕು. ನೀವು ನುಂಗ್ಬಿಡ್ಬೇಕದು. ನುಂಗಿದ ನಂತರ ಅದು ನಿಮಗೆ ನುಂಗಿದಾದ ನಂತರ ನಿಮಗೆ ಮಾರನೇ ದಿವಸಕ್ಕೆ ಅದು ಮಲಮೂತ್ರದಲ್ಲಿ ಬಂದ್ಬಿಡುತ್ತೆ. ನೀವು ನೋಡ್ಕೋಬೇಕು ಅದನ್ನ. ಅದನ್ನು ಈ ಥರ ಎಲ್ಲ ವಿದ್ಯೆಗಳಿದ್ದಾವೆ, ಅದನ್ನಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ, ಇವೆಲ್ಲ ನೀವು ತಿಳ್ಕೊಳ್ಳಿ ಅಂತ. ಆದರೆ ಅದು ಮಲಮೂತ್ರದಲ್ಲಿ ಬಂದ್ಬಿಡುತ್ತೆ. ಮ ಮಲಮೂತ್ರದಲ್ಲಿ ಬಂದಾಗ, ಮಲದಲ್ಲಿ ಬಂದಾಗ ಅದನ್ನು ನೀವೇನು ಮಾಡ್ತೀರಾ, ತೆಗೆದ್ಬಿಟ್ಟು ಶುದ್ಧವಾಗಿ ತೊಳೆದು ಬಿಡಬೇಕು. ತೊಳೆದ್ಬಿಟ್ಟು ಅದನ್ನು ಶುದ್ಧವಾಗಿ ತೊಳೆದು, ನೀರಲ್ಲಿ ತೊಳೆದು, ಅದನ್ನು ಗಂಜಲದಲ್ಲಿ ತೊಳೆದು, ಹಾಲಲ್ಲಿ ತೊಳೆದು, ಅದನ್ನು ಶುದ್ಧಿ ಮಾಡಿಬಿಟ್ಟು ಅದನ್ನು ಸ್ವಚ್ಛವಾಗಿ ತೊಳೆದು, ಅದ ನಂತರ ಹಾಲಿನಲ್ಲಿ ತೊಳೆದು, ನೀರಿನಲ್ಲಿ ತೊಳೆದು ಏಳು ಬಾರಿ ಮತ್ತೆ ಮಂತ್ರದ ಹೇಳ್ಬೇಕು. ತಿರ್ಗಾ ಅದನ್ನು ಏಳು ಬಾರಿ, ಅದು ನುಂಗುವಾಗ ಏಳು ಬಾರಿ ಹೇಳ್ಬೇಕು. ಮತ್ತು ಅದನ್ನು ಮಂತ್ರಿಸುವಾಗ ಅದನ್ನೆಲ್ಲ ಸ್ವಚ್ಛ ಮಾಡಿ ಶುದ್ಧಿ ಮಾಡಿ ಅದನ್ನು ಮತ್ತೆ ಏಳು ಬಾರಿ ಅಭಿಮಂತ್ರಿಸಬೇಕು. ಮಂತ್ರಿಸಾದ ನಂತರ ಅದನ್ನು ಪುಡಿ ಮಾಡಬೇಕು. ಪುಡಿ ಮಾಡಿ ಅದನ್ನು ಪುಡಿ ಎಲ್ಲ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಯಾವ ಯಾವುದ್ರಲ್ಲಾದರೂ ಊಟದಲ್ಲಿ ಹಾಕಿ ಯಾರಿಗೆ ನೀವು ತಿನ್ನೋ ತಿನ್ನಿಸ್ತೀರೋ ಅವರು ಎಂಥ ಮನಸ್ಸು ಕಲ್ಲು ಹೃದಯದವರಾಗಿದ್ರೂ ಅವರು ನಿಮಗೆ ಮನಮೋಹಿತರಾಗಿ ನಿಮ್ಮ ಹೇಳಿದ ವಾಕ್ಯನ ಕೇಳಿಕೊಂಡು ಅವರು ಇರ್ತಾರೆ. ಅಂಥ ಒಂದು ಅದ್ಭುತವಾದಂಥ ಇದು. ಇದನ್ನು ಈ ರೀತಿ ಮಾಡ್ಕೊಳ್ಳಿ. ಸ್ತ್ರೀ ಆಗಲಿ ಗ ಪುರುಷರಾಗಲಿ ಯಾರಿಗೆ ಬೇಕೋ ಅದು ಸ್ವಚ್ಛ ಮಾಡಿರ್ತೀರ. ಸ್ವಚ್ಛ ಮಾಡಿರೋದ್ರಲ್ಲಿ ಅದನ್ನು ಚೆನ್ನಾಗಿ ನುಣ್ಣಗೆ ಹುರಿದು ಅದನ್ನು ಪೌಡ್ರ್ ಮಾಡಿಕೊಂಡು ಪೋ ಮತ್ತೆ ಅದನ್ನು ಅದನ್ನು ಶುಚಿ ಮಾಡಿಕೊಂಡು ಶುದ್ಧಿ ಆದಮೇಲೆ ಅದನ್ನು ಮಂತ್ರ ಹೇಳ್ಬಿಟ್ಟು ಮತ್ತೆ ಏಳು ಬಾರಿ ಮಂತ್ರ ಹೇಳ್ಬಿಟ್ಟು ಅದನ್ನು ಅದನ್ನು ನುಣ್ಣಗೆ ನೀವು ಪೌಡ್ರ್ ಮಾಡ್ಕೊಬಿಟ್ಟು ಅದನ್ನು ಮತ್ತೆ ಯಾವುದನ್ನು ಸ್ವೀ ಪದಾರ್ಥದಲ್ಲೂ ಅವ್ರಿಗೆ ಹಾಕಿ ನೀವು ಕೊಡೋದ್ರಿಂದ ಎಂಥ ಕಲ್ಲು ಮನಸ್ಸದವರಾಗಿದ್ರೂ ಕೂಡ ನಿಮ್ಮ ಮೇಲೆ ಮೋಹಿತರಾಗ್ತಾರೆ. ಎಂಥವರಾದ್ರೂ ಮೋಹಿತರಾಗಿ ನಿಮ್ಮನ್ನು ಬಿಟ್ಟು ದೂರ ಸೆಳೆಯೋದಿಲ್ಲ. ಅಂದರೆ ಕೆಟ್ಟದಕ್ಕೆಲ್ಲ ಬಯಸ್ಕೊಂಡ್ರೆ ಬ ಅದನ್ನು ಬಳಸಿದ್ರಿ ಅಂದರೆ ಅದು ನಿಮಗೆ ಸಿದ್ಧಿ ಆಗಲ್ಲ. ಗಂಡ ಹೆಂಡ್ತಿಗೆ ಮಾತ್ರ ಇದು ನಿಮಗೆ ಇದು ನಡೆಯೋದು. ಕೆಟ್ಟ ಕೆಟ್ಟವೆಲ್ಲ ಉಪಯೋಗ ಮಾಡ್ಕೋಬೇಡಿ. ಹಂಗೆ ಏನಾನ ಹೇಳಿದ್ರಿ ಅಂದರೆ ಸಾಕು, ಬೇರೆ ಬೇರೆ ಹೆಣ್ಮಕ್ಳಿಗೆಲ್ಲ ಬೇರೆ ಬೇರೆ ಗಂಡಸರಿಗೆಲ್ಲ ಮಾಡಿದ್ರಿ ಅಂದರೆ ನಿಮಗೆ ಆಪತ್ತು ತಪ್ಪುದ್ದಲ್ಲ. ಈಗ ಇಂಥವರೆಲ್ಲ ತುಂಬ ಜನ ಇದ್ದೀರಾ. ತುಂಬ ಜನ ಹೆಣ್ಮಕ್ಳಿಗೆಲ್ಲ ಹಾಕಿ ತುಂಬ ಅವ್ರ ಮನಸ್ಸುಗಳಿಗೆಲ್ಲ ಅಲ್ಲಲ್ಕೊಲ ಮಾಡಿ ಆ ಶಾಪ ನಿಮಗೆ ಬಿಡೋದಿಲ್ಲ. ನಿಮಗೆ ಆ ತಂದೆ ತಾಯಿ ಶಾಪಗಳು ಇಕ್ತಾರಲ್ಲ, ನನ್ನ ಮಕ್ಕಳನ್ನ ಹಿಂಗೆ ಮಾಡಿಬಿಟ್ರು ಅಂದ್ರೆ ಅದು ಮಹಾಪಾಪ. ನೀವು ಹಂಗೆ ಮಾಡ್ಕೊಂಡು ಹೋಗೋದ್ರಿಂದ ಮಹಾಪಾಪಕ್ಕೆ ಗುರಿ ಆಗ್ತೀರಾ. ಇದು ಏನೋ ಸ ಕೆಟ್ಟೋಗಿರೋ ಸಂಸಾರಗಳು ಕಾಪಾಡ್ಕೊಳ್ಳಿ ಅಂತ ಮಾತ್ರ ನಾನು ಹೇಳ್ತಾ ಇರೋದು, ಎಲ್ಲರೂ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿಲ್ಲ. ಹಂಗೆ ಮಾಡಿದ್ರಿ ಅಂದರೆ ನಿಮಗೆ ಮಹಾಪಾಪಕ್ಕೆ ಗುರಿ ಆಗ್ತೀರಾ. ಪ್ರಿಯ ವೀಕ್ಷಕರೇ, ಇರೋದು ಎರಡು ದಿನದಲ್ಲಿ ಇಂಥ ಕರ್ಮಗಳೆಲ್ಲ ಹೊತ್ಕೊಂಡು ಹೋಗಬೇಡಿ. ಗಂಡ ಹೆಂಡತಿ ಸಮಸ್ಯೆಗಳಿಗೆ ನಾನು ಹೇಳ್ತಿದ್ದೀನಿ, ನೀವು ಅವ್ರ ಸಂಸಾರ ಚೆನ್ನಾಗಿರಲಿ, ಅವರು ಚೆನ್ನಾಗಿದ್ದು ಅಯ್ಯೋ ನಾವು ಚೆನ್ನಾಗಿದ್ದೀವಪ್ಪ ದೇವರೇ ಅವ್ರನ್ನ ಕಾಪಾಡಲಿ ಅಂದರೆ ಅದೇ ಸಾಕು ನಮಗೆ. ಅದರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನು ಮಾಡ್ಕೊಳ್ಳಿ. ಒಳ್ಳೆ ನಿಮ್ಗೆ ಒಳ್ಳೆಯ ಒಂದು ಇದು ಇದೆ, ಇದನ್ನು ಮಾಡ್ಕೊಂಡು ನಿಮ್ಮ ಸಂಸಾರ ಕಾಪಾಡ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.